ಏನಿಲ್ಲ ಅಂದರೆ until first day first show ಅಷ್ಟೇ ನಮ್ಮದು ವರ್ಕು. ಅಂದರೆ ಆ್ಯಕ್ಟ್ರಾಗಿ ನಾವು ಪಾತ್ರದ ಬಗ್ಗೆ ಯೋಚನೆ ಮಾಡ್ತಿರ್ತೀವಿ, ಡೈರೆಕ್ಟ್ರಾಗಿ ಅವ್ರ ಕತೆ ಬಗ್ಗೆ, ಆ್ಯಂಡ್ ನೀವು ಜನರಿಗೆ ತಲುಪ್ಸೋಕೆ ಹೆಲ್ಪ್ ಮಾಡ್ತಿರ್ತೀರ. ಸೊ ಅಂಟಿಲ್ this ಈ ಪಾಯಿಂಟ್ವರೆಗೂ ನಮ್ಮ ಕೆಲಸ ಅಷ್ಟೇ. ಇನ್ಮೇಲೆ ಅವ್ರಿಗೆ ಬಿಟ್ಟಿದ್ದು. ಅವ್ರಿಗೆ ಇಷ್ಟ ಆಯಿತು, ಎಮೋಷ್ನಲ್ ಜರ್ನಿ ಕನೆಕ್ಟ್ ಆಯಿತು ಅನ್ನೋದು ಖುಷಿ ಇದೆ ಅಷ್ಟೇ.
ಈಗ ಗೀತಾ ಸಿನಿಮಾ ಆದ್ಮೇಲೆ ಆಲ್ಮೋಸ್ಟ್ 40 ಇಯರ್ಸ್ ಪ್ಲಸ್ ಆದ್ಮೇಲೆ ಮತ್ತೊಂದು ಸಲ ಕಾಣಿಸ್ಕೊಂಡಿದ್ರೆ ಒಂದು ಒಳ್ಳೆ ಕಮ್ ಬ್ಯಾಕ್ ಅಂತಾನೆ ಹೇಳ್ಬೋದು. ಮತ್ತು ನಿಮ್ಮ ಮತ್ತು ಪದ್ಮಾವತಿ ಅವರ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಅದ್ರ ಬಗ್ಗೆ ಸಾಕಷ್ಟು ಜನ ಮಾತಾಡೋದು. ಸೊ ಅದ್ರ ಬಗ್ಗೆ ಹೇಳೋದು.
ನಾನಾಗಲಿ ಅಥವಾ ನಮ್ಮ ತಂಡ ಆಗಲಿ, we are lucky. ಆ ಥರದ್ದೊಬ್ಬರು ಕಲಾವಿದರು ನಮ್ಮ ಸಿನಿಮಾದಾಗ ಇದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕಾಗಲಿ, ಅವರೊಟ್ಟಿಗೆ ಕೆಲಸ ಮಾಡಿದ್ದಾಗಲಿ, ಎಲ್ಲವೂ ಕೂಡ ಒಂದು ಎವರ್ಗ್ರೀನ್ ಮೆಮೊರಿಯಾಗಿ ಉಳ್ಕೊತೈತಿ. ನಾವು ಮತ್ತೆ ಮತ್ತೆ ಅದನ್ನೇ ಎ ಸೈಡ್ ಬಿ ಸೈಡ್ ಹಾಕ್ಕೊಂಡು ಖುಷಿಯಿಂದನೇ ಮೆಲ್ಕ್ ಹಾಕ್ಬೋದು. ಯಾಕಂದ್ರೆ ಅಂಥ ಅದ್ಭುತವಾದ ಕಲಾವಿದರು. I think ನೀವು ಸ್ಕ್ರೀನ್ ಮ್ಯಾಗ ಇಷ್ಟು ವರ್ಷ ಆದಮೇಲೆ ಅವ್ರನ್ನ ನನ್ನ ಸಿನಿಮಾ ನಾನೇ ನೋಡಿ ಅವ್ರ ಸೀನ್ ನೋಡಿದಾಗ ನಾನೇ ಭಾವುಕ ಆಗ್ತದೆ. ಅಂದರೆ ಅಷ್ಟು ಅದ್ಭುತವಾದಂಥ ಕಲಾವಿದರು ಅವರು.
ಮೈಕ್ ಸ್ವಲ್ಪ ಮೇಲೆ ಬ್ರೋ.
ಅವರೊಟ್ಟಿಗೆ ಕೆಲಸ ಮಾಡಿದ್ದು ಒಂದು ದೊಡ್ಡ ಖುಷಿ ಇದೆ. ಆ್ಯಂಡ್ ಅವಕಾಶ ಸಿಕ್ಕರೆ ಮತ್ತೆ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತೀವಿ ಅವರೊಟ್ಟಿಗೆ.
ಫಸ್ಟ್ ಹಾಫ್ ಅಲ್ಲಿ ಬರೋ ಕೆಲವೊಂದಷ್ಟು ಪಾತ್ರಗಳು ಮತ್ತು ಆ ಹುಡುಗ ಮತ್ತು ಸೆಕೆಂಡ್ ಹಾಫ್ ಅಲ್ಲಿ ಬರೋ ಪಾತ್ರಗಳು ಎಲ್ರಿಗೂ ಅಂದ್ರೆ ತುಂಬಾ ಕನೆಕ್ಟ್ ಆಗ್ತಾ ಇದೆ. ಆಕ್ಚುಲಿ ಆ ಹುಡುಗನ ಪಾತ್ರ ಎಸ್ಪೆಷಲಿ ತುಂಬಾ ಕನೆಕ್ಟ್ ಆಗಿದೆ.
ಆ್ಯಂಡ್ ಆ ಹುಡುಗನೇ ಈ ಹುಡುಗ. ಅವಾಗ ಸಸಿ 2-3 ವರ್ಷದಲ್ಲೇ ಸ್ವಲ್ಪ ಗಿಡ ಆಗೇನೆ. ನಾವು ಅದೇ ಒಂದು 2 ಇಯರ್ಸ್ ಆಯ್ತು ಹೊಯ್ಸಳಗಿನ ಮೊದಲು ಮಾಡಿದ ಪಿಕ್ಚರ್ ಅಲ್ಲ. ಆ ಟೈಮ್ನಾಗಿನ್ನ ದಾಡಿ ಮತ್ತು ಮೀಸಿ ಅಷ್ಟು ಕರೆಕ್ಟಾಗಿ ಇರಲಿಲ್ಲ. ಅವಾಗ ಅವಾಗ ಮಾಡಕ್ ಸರ್ದಾರ್ ಅಂತ ನಮ್ಮ ಸ್ನೇಹಿತರಿದ್ರು. ಅವರು ನೀನಾಸಂ ಮಾಡಿದ್ರು. ಅವರು ವರ್ಕ್ಶಾಪ್ಗಳು ಮಾಡ್ತಾರೆ ಮತ್ತು ಟ್ರೈನಿಂಗ್ಗಳು ಮಾಡ್ತಾರೆ, ರಂಗಶಿಬಿರಗಳು ಮಾಡ್ತಾರೆ. ಅವ್ರನ್ನ ಕೇಳಿದಾಗ ಅಲ್ಲಿಂದ ಈ ಪ್ರತಿಭೆ ಸಿಕ್ಕಿದ್ದು ನಮ್ಗೆ. ಮರಿಯಮ್ಮನಹಳ್ಳಿ ಕಡೆಯಿಂದ, ನಮ್ಮೂರ ಕಡೆ ಹುಡುಗ. ಫಸ್ಟ್ ಡೇ ಬಂದಾಗ ಸ್ವಲ್ಪ ತಲೆಗೆ ಅದು ಇದು ಯೋಚನೆ ಮಾಡ್ತಿದ್ದ, ಹೆಂಗೆ ಇವ್ರ ಜೊತೆ ಹೆಂಗೆ ಮಾತಾಡೋದು, ಹಂಗೆ ಹಿಂಗೆ ಅಂತ. ಸೆಕೆಂಡ್ ಡೇಗೆನೆ ಫ್ರೆಂಡ್ ಆಗ್ಬಿಟ್ಟ. ಆಮೇಲೆ ಸೂಪರ್ ಕಾನ್ಫಿಡೆಂಟಾಗಿ ಪರ್ಫಾರ್ಮ್ ಮಾಡ್ತಾನೆ. I am happy. ಅಂದರೆ ಒಬ್ಬ ಒಳ್ಳೆ ಕಲಾವಿದನ ಜೊತೆಗೆ ಅವನ ಡೆಬ್ಯೂ ನನ್ನ ಜೊತೆಗೆ ಆಗೈತೆ, ನಾವು ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದೀವಿ ಅಂತ. ಆ್ಯಂಡ್ ಅಪೂರ್ವ, ಈ ಮುಂಚೆ ಸುಮಾರು ಸರಿ ಹೇಳ್ಕೊಂಡಿದ್ವಿ ನಾವು. ಅಂದರೆ ಆಕಿ ಸ್ಮಾಲ್ ಸ್ಕ್ರೀನಾಗಿ ಇದ್ದಾಗಿಂದನೂ ಅವ್ರ ಪರ್ಫಾರ್ಮೆನ್ಸ್ ಆಗಲಿ ಅಥವಾ ಸಿನಿಮಾ ಬಗ್ಗೆ ಅವ್ರಿಗಿರೋ ಪ್ರೀತಿ ಆಗಲಿ, ಎರಡೂ ಕೂಡ ಇಷ್ಟ ಆಗೋದು. ಫ್ರೆಂಡ್ಸ್ ಎಲ್ಲ ಹಿಂಗಾಗಿ ಸುಮಾರು ಸಿನಿಮಾಗಳ ಬಗ್ಗೆನೇ ಮಾತಾಡ್ತಿದ್ವಿ. ಒಟ್ಟಿಗೆ ಕೆಲಸ ಮಾಡೋಕ್ಕೊಂದು ಅವಕಾಶ ಸಿಕ್ತು. Thank you, thanks to the team nodidavaru en anthare, Kuldeep Cariappa ಅವರಿಗೆ ಮತ್ತು ನಮ್ಮ ನಿರ್ದೇಶಕ, ನಮ್ಮ ನಿರ್ಮಾಪಕರಿಗೆ, ಇಡೀ ತಂಡಕ್ಕೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಸಿನಿಮಾದ ರಿವ್ಯೂಸು ಬರ್ತೈತಿ ಅಥವಾ ಸಿನಿಮಾ ನೋಡಿದವರು ಒಂದಿಷ್ಟು ಜನ ಹೇಳ್ದಿರ್ತಾರೆ. ನಮ್ಮ ಬಜೆಟಿಗೆ ತಕ್ಕಂಗೆ ನಾವು ಏನು ಪ್ರಚಾರ ಮಾಡಬೇಕು ಅಷ್ಟು ನಾವು ನಮ್ಮ ಪ್ರಯತ್ನ ನಾವು ಮಾಡೀವಿ.
ಇನ್ ನೋಡಿ <laughs> ಸಿನಿಮಾ ನಿಮ್ಗೆ ಅದೇ. ಬಟ್ ಈಗ ನಾನು ಮತ್ತೆ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಟ್ರೈಲರ್ ಏನು ನೋಡಿದ್ವಲ್ಲ, ಆ ಟ್ರೈಲರ್ ಒಳಗೆ ಏನು ನಿಮ್ಗೆ ಆ ಎಮೋಷನ್ ಇತ್ತು, ಆ ಒಂದು ಜರ್ನಿ ಕಾಣಿಸ್ತಿತ್ತು, ಅದು ಸಿನಿಮಾದಾಗ ಐತಿ. ಬಿಡು ಮಾಡ್ಕೊಂಡು ನೋಡ್ರಿ. ಇಷ್ಟ ಆದರೆ ಒಂದು ನಾಲ್ಕು ಜನಕ್ಕೆ ಹೇಳ್ರಿ. Thank you, thank you so much.
Sardar ಅವರ ಟೈಮಿಂಗಿಗೆ ತುಂಬ ಶಿಳ್ಳೆ
ಇದ್ರೆ ತುಂಬ ಖುಷಿ ಆಗ್ತಾ ಇದೆ. ಹೋಪ್ಫುಲಿ ಇದು ಇನ್ನಷ್ಟು ಜನರಿಗೆ ತಲುಪಿ, ಹೇಳ್ದಾಗೆ ಮತ್ತೆ ಎಲ್ಲರಿಗೂ ನಿಮಗೆ ಟ್ರೈಲರ್ ಹಿಡಿಸಿದ್ರೆ, ಆಮೇಲೆ ಇವಾಗ ಎಲ್ಲರೂ ವಿಮರ್ಶಕರು ಅಥವಾ ನೀವು ಎಲ್ಲರೂ ನೀವು ರಿಯಾಕ್ಷನ್ಸ್ ನೋಡಿ, ರಿವ್ಯೂಸ್ ನೋಡಿ, ಟ್ರೈಲರ್ ನೋಡಿ, ನಿಮ್ಗೆ ಈ ಸಿನಿಮಾ ಹಿಡ್ಸುತ್ತೆ ಅಂತ ಅನ್ಸಿದ್ರೆ, ನಿಮ್ಮ ತನಕ ಸಿನಿಮಾ ತಲುಪಿದ್ರೆ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. Thank you.
Thank you sir, thank you so much sir.